ಚಾಲಕರ ಒಕ್ಕೂಟ ಕೋಲಾರ ತಾಲೂಕು ಘಟಕದಿಂದ ಸಿದ್ದು ಗನ್ನಿ ಮಾತಾಡ್ತೀವಿ. ಸಾರ್ವಜನಿಕವಾಗಿ ಈ ಮುಷ್ಕರದಿಂದ, K S R T C ಮುಷ್ಕರದಿಂದ, ಎಲ್ಲ ನಿಗಮದವ್ರ ಮುಷ್ಕರದಿಂದ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ಬೇಕಂತ ಹೇಳಿ ಈ ವಿಜಯಪುರ ಜಿಲ್ಲಾ ಡಿ ಸಿ ಅವರಾಗಲಿ, ನಮ್ಮ ಆರ್ ಟಿ ಒ ಸಾಹೇಬರಾಗಲಿ, ನಮ್ಮ ಡಿ ಎಸ್ ಪಿ ಸಾಹೇಬರಾಗಲಿ, ಇವರೆಲ್ಲರೂ ಕೂಡಿ ಮೊನ್ನೆ ದಿನ ಮೀಟಿಂಗ್ ಕರೆದು ಬಿಜಾಪುರ ಒಳಗೆ ಸಾರ್ವಜನಿಕರಿಗೆ ಅನುಕೂಲ ಆಗಬೇಕು, ಸಾರ್ವಜನಿಕ ತ್ರಾಸ ಆಗ್ಲಾರಂಗೆ ನಿಮ್ಮ ಕರ್ನಾಟಕ ಚಾಲಕರ ಒಕ್ಕೂಟ ನಿಗಮದಿಂದ ನೋಡ್ಕೋಬೇಕು. ನೀವು ಅಲ್ಲಲ್ಲಿ ನೀವು ಹಳ್ಳಿಗಳಿಗೆ ನಿಮ್ಮ ಟ್ಯಾಕ್ಸಿಗಳನ್ನು ಕಳಿಸಿ ಸ್ಕೂಲ್ ಮಕ್ಕಳನ್ನ ಕರ್ತರುವಂಥ ಕೆಲಸ ಮಾಡಬೇಕು. ಆನಂತರ ಸಾರ್ವಜನಿಕವಾಗಿ ಅವರ ಬಿಜಾಪುರದಿಂದ ಕೋಲಾರಕ್ಕೆ ಹೋಗೋರು, ಕೋಲಾರದಿಂದ ಬಾಗೇವಾಡಿ ಹೋಗೋರು, ಇಂಥ ವ್ಯವಸ್ಥೆನ ನೀವೆಲ್ಲರೂ ಮಾಡ್ಬೇಕಂತ ಹೇಳಿ ಕರ್ನಾಟಕ ಚಾಲಕರ ಒಕ್ಕೂಟದಿಂದ ಕೇಳಿದರು. ಅದರ ಪ್ರಕಾರವಾಗಿ ನಾವು ಈ ಕೋಲಾರ ತಾಲೂಕಿನ ಪ್ರತಿಯೊಂದು ಹಳ್ಳಿಗೆ ಅನಾನುಕೂಲ ಆಗ್ಲಾರಂಗೆ ಬೆಳಗ್ಗೆಯಿಂದ ನೋಡ್ಕೊಳ್ ಮಾಡ್ತೇವೆ ಇದ್ದೇವೆ. ಇದ್ರ ಜೊತೆಯಲ್ಲಿ ತಹಸೀಲ್ದಾರ್ ಸಾಹೇಬರು, ಎ ಸಿ ಅವರು, K S R T C ಅವರಿಗೆ ತೊಂದರೆ ಆಗೈತಿ, ಅದಂತೂ ಸಾರ್ವಜನಿಕವಾಗಿ ನೋಡ್ತೀವಿ. ಹಾಂ, ಅದು ಅವ್ರ ತೊಂದರೆ ತ್ರಾಸಿನ ಸಂಬಂಧ ನಾವೇನು ಅವ್ರಿಗೆ ಮಾಡೋಕ್ಕೆ ವಿರೋಧ ಏನು ಮಾಡ್ತಾ ಇಲ್ಲ. ಅವರು ಒಳ್ಳೇದು ಮಾಡಿದ. ಯಾಕಂತಂದ್ರೆ ಅವ್ರಿಗೆ ಮೂವತ್ತೆರಡು ತಿಂಗಳಿಂದ ಪಗಾರ ಬಂದಿಲ್ಲ, ಅದ್ರ ಸಂಬಂಧ ಅವ್ರು ಸ್ಟ್ರೈಕ್ ಮಾಡ್ತಾರೆ. ಅದಕ್ಕೆ ನಾವು ಅವ್ರನ್ನ ಸ್ವಾಗತ ಕೋರ್ತೇವೆ. ಅವ್ರು ಸಹ ಒಂದು ವಿರುದ್ಧ ಏನು ನಮ್ದೇನು ಇದನ್ನಿಲ್ಲ. ನಾವು ಸಾರ್ವಜನಿಕವಾಗಿ ತ್ರಾಸ ಆಗಬಾರ್ದು ಎಲ್ಲರಿಗೂ ವೆಹಿಕಲ್ಗಳಿಂದ. ಅವ್ರಿಗೆ ಎಲ್ಲೇ ಹೋಗೋರಿರ್ತಾರೆ, ಹಳ್ಳಿಯಿಂದ ಹಳ್ಳಿಗೆ ಹೋಗ್ತಿರ್ತಾರೆ, ಊರಿಂದ ಊರಿಗೆ ಹೋಗ್ತಿರ್ತಾರೆ. ಅದಕ್ಕೆ ಅಂಥದ್ಕೆಲ್ಲ ನಮ್ಮ ಕರ್ನಾಟಕ ಚಾಲಕರು ಒಕ್ಕೂಟ ಅದ್ರ ಜೊತೆ ಸಾರ್ವಜನಿಕರ ಜೊತೆ ನಿಂತು ನಾವು ಸಹಾಯ ಮಾಡಾಕತ್ತೇವೆ ಅಂತ ಹೇಳಿ ಈ ಕರ್ನಾಟಕ ಚಾಲಕರ ಒಕ್ಕೂಟದಿಂದ ಈ ಸಭೆಯನ್ನು ಹೇಳಿ.